ಎಲ್ಲರಿಗೂ ನಮಸ್ಕಾರ, ಶುಭ ಸುಪ್ರಭಾತ. ಎಲ್ಲರಿಗೂ ಸುಪ್ರಭಾತ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ, ಸುಸ್ವಾಗತ. ಕನ್ನಡದ ಭಗವದ್ಗೀತೆ ಎಂದೇ ಪ್ರಖ್ಯಾತಿ ಹೊಂದಿರುವಂಥ ಮಾನ್ಯ ಶ್ರೀ ಡಿ ವಿ ಜಿ ಗುಂಡಪ್ಪನವರ ಒಂಬೈನೂರ ತೊಂಬತ್ತೊಂಬತ್ತನೇ ಕಗ್ಗವನ್ನು ವಾಚನ ಮಾಡ್ತಾ ಇದ್ದೀನಿ. ಜಗದೀ ಜಗತ್ವವನು ಮಾಯಾ ವಿಚಿತ್ರವನು, ಜಗದಿ ಜಗತ್ವವನು ಮಾಯಾ ವಿಚಿತ್ರವನು, ಒಗೆದಾಚೆ ಬಿಸುಡೆಲ್ಲ ಕರ್ಣವೇದ್ಯವನು, ಒಗೆದಾಚೆ ಬಿಸುಡೆಲ್ಲ ಕರುಣವೇದ್ಯವನು. ಮಿಗುವುದೇ ರೂಪಾಕ್ಕೆ ಎಂದು ಮಿಲ್ಲದ ವಸ್ತು, ಮಿಗುವುದೇ ರೂಪಾಕ್ಕೆ ಒಂದು ಮಿಲ್ಲದ ವಸ್ತು, ಹೋಗಿ ಸಾ ಕಡೆಗೆ ಮತಿಯ ಮಂಕುತಿಮ್ಮ ಮಂಕುತಿಮ್ಮ. ಇದರ ಭಾವಾರ್ಥ, ಜಗತ್ತಿನಲ್ಲಿ ನಾನಾ ಆಕಾರಗಳನ್ನು, ಮಾಯಾ ವಿಚಿತ್ರಗಳನ್ನು ಮತ್ತು ಇಂದ್ರಿಯಕ್ಕೆ ಗೋಚರವಾಗುವಂತಹ ಈ ಪ್ರಪಂಚವನ್ನು ಒಗೆದು ಆಚೆಗೆ ಬಿಸಾಡು. ಆವಾಗ ಉಳಿಯುವುದು ಆಕಾರವಿಲ್ಲದ ಮತ್ತು ಹೆಸರಿಲ್ಲದ ಒಂದು ವಸ್ತು. ನಿನ್ನ ಮನಸ್ಸನ್ನು ಅತ್ತ ಕಡೆಗೆ ತಿರುಗಿಸು, ನಿನ್ನ ಮನಸ್ಸನ್ನು ಅತ್ತ ಕಡೆಗೆ ತಿರುಗಿಸು ಅಂತ ಮಾನ್ಯ ಡಿ ವಿ ಜಿಯವರು ಈ ಕಗ್ಗದಲ್ಲಿ ಹೇಳಿದ್ದಾರೆ. ಧನ್ಯವಾದಗಳು.